ಅದಷ್ಟೇ ಅಲ್ಲ, ನಿಮ್ಮ RINL ಅಲ್ಲೂ ಒಂದು ರಾಜಕೀಯ, ಅಲ್ಲಿ ಬರ್ತಿದ್ದ ಸಂಪಾದನೆ ತಗೊಂಡೋಗಿ ರಾಯಬರೇಲಿಲಿ ವೀಲ್ ಆ್ಯಂಡ್ ಆಕ್ಸಿಲ್ ಪ್ಲ್ಯಾಂಟ್ ಮಾಡಿಸ್ತಾರೆ UPA ಸರ್ಕಾರದಲ್ಲಿ. 13 ವರ್ಷ ಲಾಭದಲ್ಲಿತ್ತದು RINL. ಅಲ್ಲೆಲ್ಲ ಹೋಗಿ ಈ ದುಡ್ಡನ್ನು ತಗೊಂಡೋಗಿ ರಾಯಬರೇಲಿನಲ್ಲಿ ವೀಲ್ ಆ್ಯಂಡ್ ಆಕ್ಸಿಲ್ ಪ್ಲ್ಯಾಂಟ್ ಮಾಡಿ ಈ ಕಾರ್ಖಾನೆ ಇವತ್ತು 29,000 ಕೋಟಿ ಲಯಬಿಲಿಟೀಸು ಸಾಲದಲ್ಲಿದ್ದಾರೆ. ಆ ಕಾರ್ಖಾನೆಗೆ ಜೀವ ಕೊಡಬೇಕು ಅಂತ ಓಡಾಡ್ತಾ ಇದ್ದೇನೆ. ಇನ್ನು VISL ಒಂದು ಕಾಲದಲ್ಲಿ 10-15 ಸಾವಿರ ಜನ ಕೆಲಸದಲ್ಲಿದ್ದವರು, ಎಲ್ಲ ತುಕ್ಕಿಡಿದು ಕೂತಿದೆ ಅಲ್ಲಿ. ಅದಕ್ಕೆ ಯಾವ ರೀತಿ ಜೀವ ತುಂಬಬೇಕು ಅಂತಕ್ಕಂಥದ್ದಕ್ಕೆ ನನ್ನದೇ ಆದಂಥ ಕಾರ್ಯಕ್ರಮಗಳನ್ನು ಹಾಕೊಂಡು ಹೊರಟಿದ್ದೇನೆ. ಇದು ಕೆಲಸ ಸುಲಭ ಅಲ್ಲ ಮಾಡೋದು. ಇವತ್ತು ನನಗೆ ಸವಾಲಿದೆ, VISLಗೆ ಯಾವ ರೀತಿ ಲೈಫ್ ಕೊಡಬೇಕು, HMT ಕಾರ್ಖಾನೆಗೆ ಯಾವ ರೀತಿ ಲೈಫ್ ಕೊಡಬೇಕು, ಹಲವಾರು ಕೈಗಾರಿಕೆಗಳನ್ನು ಯಾವ ರೀತಿ ತರಬೇಕು, ಇದೆಲ್ಲ ಒಂದು ಭಾಗ. ಒಂದು ತಿಂಗಳಲ್ಲಿ ನಾನು ಇದೆಲ್ಲ ಮಾಡೋಕ್ಕಾಗಲ್ಲ. ಏನು ನಿಮ್ಮದೇನು ಕೊಡುಗೆ ಅಂತ ಕೇಳ್ತೀರಲ್ಲ, ಒಂದು 6-7 ತಿಂಗಳು ವೆಯ್ಟ್ ಮಾಡಿ. ಕುಮಾರಸ್ವಾಮಿ ಕೊಡುಗೆ ಏನು ಅನ್ನೋದನ್ನ ಹೇಳ್ತೀನಿ ನಾನು. 6 ತಿಂಗಳ ಮೇಕೆದಾಟು. ಈಗ ಒಂದು ನಿಮಿಷ, ಒಳ್ಳೆ ಪ್ರಶ್ನೆನೇ ಕೇಳಿದಿರಿ, ಉತ್ತರ ಕೊಡೋಣ. ಮೊನ್ನೆ ಸನ್ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನು ನಾನು ಮತ್ತು ನಮ್ಮ ತಂದೆಯವರು ಭೇಟಿ ಮಾಡಿದ್ವು. ಭೇಟಿ ಮಾಡಿ ದೇವೇಗೌಡರು ಸಹ ಎರಡು ಕೈಯನ್ನು ಜೋಡಿಸಿ ಫೋಲ್ಡೆಡ್ ಹ್ಯಾಂಡಲ್ನಲ್ಲಿ ಕಾವೇರಿ ನೀರನ್ನು ನಮ್ಗೆ ಉಳಿಸ್ಕೊಡಿ, ಅನ್ಯಾಯ ಆಗಿದೆ ನಮ್ಮ ರಾಜ್ಯಕ್ಕೆ ಅಂತಕ್ಕಂಥದ್ದನ್ನು ಮೊನ್ನೆನೂ ಚರ್ಚೆ ಮಾಡಿದ್ದೇವೆ. ಮಾರನೇ ದಿವಸ ಕೇಂದ್ರದ ಜಲಶಕ್ತಿ ಮಂತ್ರಿಗಳನ್ನು ಭೇಟಿ ಮಾಡಿದ್ದಾರೆ ದೇವೇಗೌಡರು. ಸದ್ಯದಲ್ಲೇ ಒಂದು ಮೀಟಿಂಗ್ ಕರಿತೀವಿ ಅಂತ ಹೇಳಿದ್ದಾರೆ. ಹೇಳೋದಲ್ಲ, ಕುಮಾರಸ್ವಾಮಿ ಎಲ್ಲೆಲ್ಲೋ ಬಾಡೂಟವೇ ಅವರಿಗೆ ದೊಡ್ಡದಾಗೋಯ್ತು, ಸಭೆಗೆ ಬರಲಿಲ್ಲ ಮುಖ್ಯಮಂತ್ರಿಗಳು ಕರ ಸಭೆಗೆ ಅಂತ ಹೇಳಿದ್ರಲ್ವೇ. ಅವತ್ತು ನಾನು ಹೌದು ಪಾಂಡವಪುರದಲ್ಲಿದ್ದೆ, ಸಭೆ ಕರೆದಿದ್ದರು. ಸಭೆ ಕರೆಯೋದಕ್ಕಿಂತ ಮುಂಚೆನೇ ಯಾವೊಂದು water regulation authority, management authority ಅವರು 1 TMC ನೀರು ಬಿಡಬೇಕು ಅಂತ ತೀರ್ಮಾನ ಕೊಟ್ಟ ಮೇಲೆ 8,000 ಕ್ಯೂಸೆಕ್ಸ್ ನೀರನ್ನ ಬಿಡೋ ತೀರ್ಮಾನ ಹಿಂದಿನ ದಿವಸನೇ ಮಾಡ್ಕೊಂಬಿಟ್ರು. ನೀರು ಬಿಟ್ಟಾಗಿದೆ. ನಮ್ಮನ್ನು ಕರೆದು ಸರ್ವಪಕ್ಷ ಸಭೆಯಲ್ಲಿ ಏನು ಚರ್ಚೆ ಮಾಡ್ತಾರೆ? ಇವರಿಲ್ಲಿ ಸರ್ವಪಕ್ಷ ಸಭೆ ಕರೆದ್ರು ಅಂತ ಹೇಳಿ ತಮಿಳ್ನಾಡರ ಅವರೊಂದು ಸರ್ವಪಕ್ಷ ಸಭೆ ಕರೆದ್ರು. ಮಾರನೇ ದಿನ ಸುಪ್ರೀಂ ಕೋರ್ಟ್ ಮುಂದೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ರು.
ಆ ತಾಯಿ ಚಾಮುಂಡೇಶ್ವರಿ ದಯೆ, ಯಥೇಚ್ಛವಾಗಿ ನೀರು ಬಂತು. ಅವ್ರು ಹೇಳಿದ್ದು 1 TMC ನೀರು ಬಿಡಬೇಕು ಅಂತೇಳಿ ಮುಂದಿನ 10 ದಿನ 31ನೇ ತಾರೀಕುವರೆಗೆ. ಎಷ್ಟೋಗಿದೆ ಈಗ ನೀರು? ಪಾಪ ಇವರೇನೋ ಕೊಟ್ಟವ್ರು ಒಂದು ಅಡ್ವರ್ಟೈಸ್ಮೆಂಟ್, ಈಗ ನಾಳೆ ಬಾಗಿನ ಬಿಡೋಕೆ ಬರ್ತಾವ್ರೆ. ಕೊಟ್ಟವ್ರಲ್ಲ ಇಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡಿದ್ದೀರಾ? ಹಾಂ, ಅಲ್ಲ ಕೊಟ್ಟವ್ರು ನಾನು ಪಾರ್ಲಿಮೆಂಟಲ್ಲಿ ಇರಬೇಕಲ್ಲ ನಾನು. ಇಲ್ಲಿ ಈ ವರ್ಷ ನಾವು ಬಿಡಬೇಕಾಗಿದ್ದು ಜುಲೈ 25, ಜುಲೈ 24ರವರೆಗೆ ನಿಮ್ಮ ತೀರ್ಪಿನ ಪ್ರಕಾರ, ಟ್ರಿಬ್ಯುನಲ್ ತೀರ್ಪಿನ ಪ್ರಕಾರ ಬಿಡಬೇಕಾಗಿದ್ದಿದ್ದು 34.38 TMC. ಈಗಾಗಲೇ 25ನೇ ತಾರೀಕುವರೆಗೆ 45 TMC ಹೋಗಿದೆ. ಇವತ್ತು 80,000 ಕ್ಯೂಸೆಕ್ಸ್ ಹೋಗ್ತಾ ಇದೆ. ರಾತ್ರಿನೂ ಚೆಕ್ ಮಾಡ್ಕೊಂಡೆ, ಇದರಲ್ಲಿ ನಿಮ್ಮ ಬಿಳ್ಗೊಂಡ್ಲಲ್ಲಿ ಎಷ್ಟು ಹೋಗ್ತಿದೆ ಅಂತ ಹೇಳಿ ನಿನ್ನೆ ರಾತ್ರಿನೂ ತಿಳ್ಕೊಂಡೆ. ಕಾರಣ, ಬಹುಶಃ ಸೋಮವಾರದ ದಿನ ದೇವೇಗೌಡರು ರಾಜ್ಯಸಭೆಯಲ್ಲಿ ರೈಸ್ ಮಾಡ್ತಾ ಇದ್ದಾರೆ. ಆಗ ನಾನು ಕೂತ್ಕೋಬೇಕಲ್ಲ, ಮಂಡ್ಯ ಜಿಲ್ಲೆ ಜನ ಕಳಿಸಿದಾರಲ್ಲ, ಅದನ್ನು ಎಕ್ಸ್ಪ್ಲೇನ್ ಹಾಕಿದ್ರೆ ದೇವೇಗೌಡರು ನಿಲ್ತಿದ್ದಂಗೆನೆ ತಮಿಳ್ನಾಡವ್ರು ಎಲ್ಲ ಒಂದು 10 ಜನ ನಿಲ್ತಾರೆ ಕೂಗಾಟ ಮಾಡ್ಕೊಂಡು, ಮಾತಾಡೋಕೆ ಬಿಡಲ್ಲ. ಇದು ಪರಿಸ್ಥಿತಿ ಇರೋದಲ್ಲಿ.